ಪಂಜರ ಆಗ್ಲಿ, ಯಾವುದೇ ರೀತಿಯ ಕಳೆಬರ ಆಗ್ಲಿ ಸಿಕ್ಕಿಲ್ಲ. ಎರಡನೇ ಪಾಯಿಂಟ್ ನಿಂದ ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಟಿದೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ನೇತ್ರಾವತಿಯ ಈ ದಟ್ಟ ಅರಣ್ಯದಲ್ಲಿ ಎರಡನೇ ಪಾಯಿಂಟ್ ಅನ್ನ ಗುರುತಿಸಿದ್ದ ಆ ನಿಗೂಢ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ ಗುರುತಿಸಿದಂತಹ ಎರಡನೇ ಪಾಯಿಂಟ್ ನಲ್ಲಿ ಯಾವ ತಲೆಬುರುಡೆಯೂ ಇಲ್ಲ, ಯಾವ ಮೂಳೆಯೂ ಕೂಡ ಸಿಕ್ಕಿಲ್ಲ. ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಡ್ತಾ ಇದೆ. ಈ ಅಗೆಯುವಂತಹ ಕಾರ್ಯ ಉತ್ಖನನ ಅಲ್ಲಿ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಸುಮಾರು 11:30ರಿಂದ ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ಲ. ಎರಡನೇ ಸಮಾಧಿಯಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಗೋಚರ ಆಗಲಿಲ್ಲ. ಈಗಾಗಲೇ ಜಾಗವನ್ನ ಸ್ವಚ್ಛಗೊಳಿಸಿದ್ದಾರೆ ಕಾರ್ಮಿಕರು. ಕಾರ್ಮಿಕರು ಮೂರನೇ ಪಾಯಿಂಟ್ ನಲ್ಲಿ ಈಗ ಉತ್ಖನನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. SIT ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೂರನೇ ಸಮಾಧಿಯಲ್ಲಿ ಹಾಗಾದ್ರೆ ಈ ನಿಗೂಢ ಅಸ್ಥಿ ಪಂಜರ ಇದೆಯಾ, ಮೂರನೇ ಪಾಯಿಂಟ್ ಅಲ್ಲಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಎರಡು ಪಾಯಿಂಟ್ಗಳು ನಿನ್ನೆ ಒಂದನೇ ಪಾಯಿಂಟ್ ಆತ ಮಾರ್ಕ್ ಮಾಡಿರುವಂತಹ ಫಸ್ಟ್ ಪಾಯಿಂಟ್ ಅಲ್ಲಿ ಉತ್ಖನನ ಆರಂಭ ಆಯಿತು. ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ನಡೀತು. ಆದ್ರೆ ಮಳೆ ಇದ್ರೂ ಕೂಡ ಉತ್ಖನನ ನಡೀತು. ಆದ್ರೆ ಯಾವುದೇ ರೀತಿಯ ಅಸ್ಥಿ ಪಂಜರ ಅಲ್ಲಿ ಸಿಕ್ಕಿಲ್ಲ. ಇವತ್ತು ಎರಡನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಮೂರನೇ ಪಾಯಿಂಟ್ ನತ್ತ SIT ಹಾಗೂ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ನತ್ತ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಮೂರನೇ ಪಾಯಿಂಟ್ ಏನಿದೆ, ಆತ ತೋರಿಸಿರುವಂತಹ ಮೂರನೇ ಮಾರ್ಕಿಂಗ್ ಅಲ್ಲಿ ಉತ್ಖನನ ಈಗ ಮಾಡಲಾಗುತ್ತೆ. ಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಇನ್ನು ಸ್ಥಳದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಂದಾಯ ಇಲಾಖೆ, SIT ಅಧಿಕಾರಿಗಳು, ಎಸಿ ಸ್ಟೆಲಾ ವರ್ಗೀಸ್ ಎಲ್ಲರ ನೇತೃತ್ವದಲ್ಲಿ ಈ ಸಮಾಧಿ ಉತ್ಖನನ ನಡೀತಾ ಇದೆ. ಧರ್ಮಸ್ಥಳದಿಂದ Republic Kannada ನಿಮಗಾಗಿ ಪಂಜರ ಆಗ್ಲಿ, ಯಾವುದೇ ರೀತಿಯ ಕಳೆಬರ ಆಗ್ಲಿ ಸಿಕ್ಕಿಲ್ಲ. ಎರಡನೇ ಪಾಯಿಂಟ್ ನಿಂದ ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಟಿದೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ನೇತ್ರಾವತಿಯ ಈ ದಟ್ಟ ಅರಣ್ಯದಲ್ಲಿ ಎರಡನೇ ಪಾಯಿಂಟ್ ಅನ್ನ ಗುರುತಿಸಿದ್ದ ಆ ನಿಗೂಢ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ ಗುರುತಿಸಿದಂತಹ ಎರಡನೇ ಪಾಯಿಂಟ್ ನಲ್ಲಿ ಯಾವ ತಲೆಬುರುಡೆಯೂ ಇಲ್ಲ, ಯಾವ ಮೂಳೆಯೂ ಕೂಡ ಸಿಕ್ಕಿಲ್ಲ. ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಡ್ತಾ ಇದೆ. ಈ ಅಗೆಯುವಂತಹ ಕಾರ್ಯ ಉತ್ಖನನ ಅಲ್ಲಿ ನಡೆಯುತ್ತೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಸುಮಾರು 11:30ರಿಂದ ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ಲ. ಎರಡನೇ ಸಮಾಧಿಯಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಗೋಚರ ಆಗಲಿಲ್ಲ. ಈಗಾಗಲೇ ಜಾಗವನ್ನ ಸ್ವಚ್ಛಗೊಳಿಸಿದ್ದಾರೆ ಕಾರ್ಮಿಕರು. ಕಾರ್ಮಿಕರು ಮೂರನೇ ಪಾಯಿಂಟ್ ನಲ್ಲಿ ಈಗ ಉತ್ಖನನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. SIT ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೂರನೇ ಸಮಾಧಿಯಲ್ಲಿ ಹಾಗಾದ್ರೆ ಈ ನಿಗೂಢ ಅಸ್ಥಿ ಪಂಜರ ಇದೆಯಾ, ಮೂರನೇ ಪಾಯಿಂಟ್ ಅಲ್ಲಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಎರಡು ಪಾಯಿಂಟ್ಗಳು ನಿನ್ನೆ ಒಂದನೇ ಪಾಯಿಂಟ್ ಆತ ಮಾರ್ಕ್ ಮಾಡಿರುವಂತಹ ಫಸ್ಟ್ ಪಾಯಿಂಟ್ ಅಲ್ಲಿ ಉತ್ಖನನ ಆರಂಭ ಆಯಿತು. ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ನಡೀತು. ಆದ್ರೆ ಮಳೆ ಇದ್ರೂ ಕೂಡ ಉತ್ಖನನ ನಡೀತು, ಆದ್ರೆ ಯಾವುದೇ ರೀತಿಯ ಅಸ್ಥಿಪಂಜರ ಅಲ್ಲಿ ಸಿಕ್ಕಿಲ್ಲ. ಇವತ್ತು ಎರಡನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಮೂರನೇ ಪಾಯಿಂಟ್ ನತ್ತ SIT ಹಾಗೂ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ನತ್ತ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಮೂರನೇ ಪಾಯಿಂಟ್ ಏನಿದೆ, ಆತ ತೋರಿಸಿರುವಂತಹ ಮೂರನೇ ಮಾರ್ಕಿಂಗ್ ಅಲ್ಲಿ ಉತ್ಖನನ ಈಗ ಮಾಡಲಾಗುತ್ತೆ. ಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಇನ್ನು ಸ್ಥಳದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಂದಾಯ ಇಲಾಖೆ, SIT ಅಧಿಕಾರಿಗಳು, ಎಸಿ ಸ್ಟೆಲಾ ವರ್ಗೀಸ್ ಎಲ್ಲರ ನೇತೃತ್ವದಲ್ಲಿ ಈ ಸಮಾಧಿ ಉತ್ಖನನ ನಡೀತಾ ಇದೆ. ಧರ್ಮಸ್ಥಳದಿಂದ Republic Kannada ನಿಮಗಾಗಿ ಪಂಜರ ಆಗ್ಲಿ, ಯಾವುದೇ ರೀತಿಯ ಕಳೆಬರ ಆಗ್ಲಿ ಸಿಕ್ಕಿಲ್ಲ. ಎರಡನೇ ಪಾಯಿಂಟ್ ನಿಂದ ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಟಿದೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ನೇತ್ರಾವತಿಯ ಈ ದಟ್ಟ ಅರಣ್ಯದಲ್ಲಿ ಎರಡನೇ ಪಾಯಿಂಟ್ ಅನ್ನ ಗುರುತಿಸಿದ್ದ ಆ ನಿಗೂಢ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ ಗುರುತಿಸಿದಂತಹ ಎರಡನೇ ಪಾಯಿಂಟ್ ನಲ್ಲಿ ಯಾವ ತಲೆಬುರುಡೆಯೂ ಇಲ್ಲ, ಯಾವ ಮೂಳೆಯೂ ಕೂಡ ಸಿಕ್ಕಿಲ್ಲ. ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಡ್ತಾ ಇದೆ. ಈ ಅಗೆಯುವಂತಹ ಕಾರ್ಯ ಉತ್ಖನನ ಅಲ್ಲಿ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಸುಮಾರು 11:30ರಿಂದ ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ಲ. ಎರಡನೇ ಸಮಾಧಿಯಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಗೋಚರ ಆಗ್ಲಿಲ್ಲ. ಈಗಾಗಲೇ ಜಾಗವನ್ನ ಸ್ವಚ್ಛಗೊಳಿಸಿದ್ದಾರೆ ಕಾರ್ಮಿಕರು. ಮೂರನೇ ಪಾಯಿಂಟ್ ನಲ್ಲಿ ಈಗ ಉತ್ಖನನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. SIT ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೂರನೇ ಸಮಾಧಿಯಲ್ಲಿ ಹಾಗಾದ್ರೆ ಈ ನಿಗೂಢ ಅಸ್ಥಿ ಪಂಜರ ಇದೆಯಾ, ಮೂರನೇ ಪಾಯಿಂಟ್ ಅಲ್ಲಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಎರಡು ಪಾಯಿಂಟ್ಗಳು ನಿನ್ನೆ ಒಂದನೇ ಪಾಯಿಂಟ್ ಆತ ಮಾರ್ಕ್ ಮಾಡಿರುವಂತಹ ಫಸ್ಟ್ ಪಾಯಿಂಟ್ ಅಲ್ಲಿ ಉತ್ಖನನ ಆರಂಭ ಆಯಿತು. ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ನಡೀತು. ಆದ್ರೆ ಮಳೆ ಇದ್ರೂ ಕೂಡ ಉತ್ಖನನ ನಡೀತು, ಆದ್ರೆ ಯಾವುದೇ ರೀತಿಯ ಅಸ್ಥಿಪಂಜರ ಅಲ್ಲಿ ಸಿಕ್ಕಿಲ್ಲ. ಇವತ್ತು ಎರಡನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಮೂರನೇ ಪಾಯಿಂಟ್ ನತ್ತ SIT ಹಾಗೂ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ನತ್ತ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಮೂರನೇ ಪಾಯಿಂಟ್ ಏನಿದೆ, ಆತ ತೋರಿಸಿರುವಂತಹ ಮೂರನೇ ಮಾರ್ಕಿಂಗ್ ಅಲ್ಲಿ ಉತ್ಖನನ ಈಗ ಮಾಡಲಾಗುತ್ತೆ. ಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಇನ್ನು ಸ್ಥಳದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಂದಾಯ ಇಲಾಖೆ, SIT ಅಧಿಕಾರಿಗಳು, ಎಸಿ ಸ್ಟೆಲಾ ವರ್ಗೀಸ್ ಎಲ್ಲರ ನೇತೃತ್ವದಲ್ಲಿ ಈ ಸಮಾಧಿ ಉತ್ಖನನ ನಡೀತಾ ಇದೆ. ಧರ್ಮಸ್ಥಳದಿಂದ Republic Kannada ನಿಮಗಾಗಿ ಪಂಜರ ಆಗ್ಲಿ, ಯಾವುದೇ ರೀತಿಯ ಕಳೆಬರ ಆಗ್ಲಿ ಸಿಕ್ಕಿಲ್ಲ. ಎರಡನೇ ಪಾಯಿಂಟ್ ನಿಂದ ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಟಿದೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ನೇತ್ರಾವತಿಯ ಈ ದಟ್ಟ ಅರಣ್ಯದಲ್ಲಿ ಎರಡನೇ ಪಾಯಿಂಟ್ ಅನ್ನ ಗುರುತಿಸಿದ್ದ ಆ ನಿಗೂಢ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ ಗುರುತಿಸಿದಂತಹ ಎರಡನೇ ಪಾಯಿಂಟ್ ನಲ್ಲಿ ಯಾವ ತಲೆಬುರುಡೆಯೂ ಇಲ್ಲ, ಯಾವ ಮೂಳೆಯೂ ಕೂಡ ಸಿಕ್ಕಿಲ್ಲ. ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಡ್ತಾ ಇದೆ. ಈ ಅಗೆಯುವಂತಹ ಕಾರ್ಯ ಉತ್ಖನನ ಅಲ್ಲಿ ನಡೆಯುತ್ತೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಸುಮಾರು 11:30ರಿಂದ ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ಲ. ಎರಡನೇ ಸಮಾಧಿಯಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಗೋಚರ ಆಗಲಿಲ್ಲ. ಈಗಾಗಲೇ ಜಾಗವನ್ನ ಸ್ವಚ್ಛಗೊಳಿಸಿದ್ದಾರೆ ಕಾರ್ಮಿಕರು. ಮೂರನೇ ಪಾಯಿಂಟ್ ನಲ್ಲಿ ಈಗ ಉತ್ಖನನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. SIT ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೂರನೇ ಸಮಾಧಿಯಲ್ಲಿ ಹಾಗಾದ್ರೆ ಈ ನಿಗೂಢ ಅಸ್ಥಿ ಪಂಜರ ಇದೆಯಾ, ಮೂರನೇ ಪಾಯಿಂಟ್ ಅಲ್ಲಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಎರಡು ಪಾಯಿಂಟ್ಗಳು ನಿನ್ನೆ ಒಂದನೇ ಪಾಯಿಂಟ್ ಆತ ಮಾರ್ಕ್ ಮಾಡಿರುವಂತಹ ಫಸ್ಟ್ ಪಾಯಿಂಟ್ ಅಲ್ಲಿ ಉತ್ಖನನ ಆರಂಭ ಆಯಿತು. ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ನಡೀತು. ಆದ್ರೆ ಮಳೆ ಇದ್ರೂ ಕೂಡ ಉತ್ಖನನ ನಡೀತು. ಆದ್ರೆ ಯಾವುದೇ ರೀತಿಯ ಅಸ್ಥಿ ಪಂಜರ ಅಲ್ಲಿ ಸಿಕ್ಕಿಲ್ಲ. ಇವತ್ತು ಎರಡನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಮೂರನೇ ಪಾಯಿಂಟ್ ನತ್ತ SIT ಹಾಗೂ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ನತ್ತ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಮೂರನೇ ಪಾಯಿಂಟ್ ಏನಿದೆ, ಆತ ತೋರಿಸಿರುವಂತಹ ಮೂರನೇ ಮಾರ್ಕಿಂಗ್ ಅಲ್ಲಿ ಉತ್ಖನನ ಈಗ ಮಾಡಲಾಗುತ್ತೆ. ಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಇನ್ನು ಸ್ಥಳದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಂದಾಯ ಇಲಾಖೆ, SIT ಅಧಿಕಾರಿಗಳು, ಎಸಿ ಸ್ಟೆಲಾ ವರ್ಗೀಸ್ ಎಲ್ಲರ ನೇತೃತ್ವದಲ್ಲಿ ಈ ಸಮಾಧಿ ಉತ್ಖನನ ನಡೀತಾ ಇದೆ. ಧರ್ಮಸ್ಥಳದಿಂದ Republic Kannada ನಿಮಗಾಗಿ ಪಂಜರ ಆಗ್ಲಿ, ಯಾವುದೇ ರೀತಿಯ ಕಳೆಬರ ಆಗ್ಲಿ ಸಿಕ್ಕಿಲ್ಲ. ಎರಡನೇ ಪಾಯಿಂಟ್ ನಿಂದ ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಟಿದೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ನೇತ್ರಾವತಿಯ ಈ ದಟ್ಟ ಅರಣ್ಯದಲ್ಲಿ ಎರಡನೇ ಪಾಯಿಂಟ್ ಅನ್ನ ಗುರುತಿಸಿದ್ದ ಆ ನಿಗೂಢ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ ಗುರುತಿಸಿದಂತಹ ಎರಡನೇ ಪಾಯಿಂಟ್ ನಲ್ಲಿ ಯಾವ ತಲೆಬುರುಡೆಯೂ ಇಲ್ಲ, ಯಾವ ಮೂಳೆಯೂ ಕೂಡ ಸಿಕ್ಕಿಲ್ಲ. ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಡ್ತಾ ಇದೆ. ಈ ಅಗೆಯುವಂತಹ ಕಾರ್ಯ ಉತ್ಖನನ ಅಲ್ಲಿ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಸುಮಾರು 11:30ರಿಂದ ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ಲ. ಎರಡನೇ ಸಮಾಧಿಯಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಗೋಚರ ಆಗಲಿಲ್ಲ. ಈಗಾಗಲೇ ಜಾಗವನ್ನ ಸ್ವಚ್ಛಗೊಳಿಸಿದ್ದಾರೆ ಕಾರ್ಮಿಕರು. ಮೂರನೇ ಪಾಯಿಂಟ್ ನಲ್ಲಿ ಈಗ ಉತ್ಖನನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. SIT ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೂರನೇ ಸಮಾಧಿಯಲ್ಲಿ ಹಾಗಾದ್ರೆ ಈ ನಿಗೂಢ ಅಸ್ಥಿ ಪಂಜರ ಇದೆಯಾ, ಮೂರನೇ ಪಾಯಿಂಟ್ ಅಲ್ಲಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಎರಡು ಪಾಯಿಂಟ್ಗಳು ನಿನ್ನೆ ಒಂದನೇ ಪಾಯಿಂಟ್ ಆತ ಮಾರ್ಕ್ ಮಾಡಿರುವಂತಹ ಫಸ್ಟ್ ಪಾಯಿಂಟ್ ಅಲ್ಲಿ ಉತ್ಖನನ ಆರಂಭ ಆಯಿತು. ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ನಡೀತು. ಆದ್ರೆ ಮಳೆ ಇದ್ರೂ ಕೂಡ ಉತ್ಖನನ ನಡೀತು. ಆದ್ರೆ ಯಾವುದೇ ರೀತಿಯ ಅಸ್ಥಿ ಪಂಜರ ಅಲ್ಲಿ ಸಿಕ್ಕಿಲ್ಲ. ಇವತ್ತು ಎರಡನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಮೂರನೇ ಪಾಯಿಂಟ್ ನತ್ತ SIT ಹಾಗೂ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ನತ್ತ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಮೂರನೇ ಪಾಯಿಂಟ್ ಏನಿದೆ, ಆತ ತೋರಿಸಿರುವಂತಹ ಮೂರನೇ ಮಾರ್ಕಿಂಗ್, ಅಲ್ಲಿ ಉತ್ಖನನ ಈಗ ಮಾಡಲಾಗುತ್ತೆ. ಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಇನ್ನು ಸ್ಥಳದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಂದಾಯ ಇಲಾಖೆ, SIT ಅಧಿಕಾರಿಗಳು, ಎಸಿ ಸ್ಟೆಲಾ ವರ್ಗೀಸ್ ಎಲ್ಲರ ನೇತೃತ್ವದಲ್ಲಿ ಈ ಸಮಾಧಿ ಉತ್ಖನನ ನಡೀತಾ ಇದೆ. ಧರ್ಮಸ್ಥಳದಿಂದ Republic Kannada ನಿಮಗಾಗಿ ಪಂಜರ ಆಗ್ಲಿ, ಯಾವುದೇ ರೀತಿಯ ಕಳೆಬರ ಆಗ್ಲಿ ಸಿಕ್ಕಿಲ್ಲ. ಎರಡನೇ ಪಾಯಿಂಟ್ ನಿಂದ ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಟಿದೆ ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ನೇತ್ರಾವತಿಯ ಈ ದಟ್ಟ ಅರಣ್ಯದಲ್ಲಿ ಎರಡನೇ ಪಾಯಿಂಟ್ ಅನ್ನ ಗುರುತಿಸಿದ್ದ ಆ ನಿಗೂಢ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ ಗುರುತಿಸಿದಂತಹ ಎರಡನೇ ಪಾಯಿಂಟ್ ನಲ್ಲಿ ಯಾವ ತಲೆಬುರುಡೆಯೂ ಇಲ್ಲ, ಯಾವ ಮೂಳೆಯೂ ಕೂಡ ಸಿಕ್ಕಿಲ್ಲ. ಈಗ SIT ತಂಡ ಮೂರನೇ ಪಾಯಿಂಟ್ ನತ್ತ ಹೊರಡ್ತಾ ಇದೆ. ಈ ಅಗೆಯುವಂತಹ ಕಾರ್ಯ ಉತ್ಖನನ ಅಲ್ಲಿ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಸುಮಾರು 11:30ರಿಂದ ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ಲ. ಎರಡನೇ ಸಮಾಧಿಯಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಗೋಚರ ಆಗಲಿಲ್ಲ. ಈಗಾಗಲೇ ಜಾಗವನ್ನ ಸ್ವಚ್ಛಗೊಳಿಸಿದ್ದಾರೆ ಕಾರ್ಮಿಕರು. ಮೂರನೇ ಪಾಯಿಂಟ್ ನಲ್ಲಿ ಈಗ ಉತ್ಖನನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. SIT ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೂರನೇ ಸಮಾಧಿಯಲ್ಲಿ ಹಾಗಾದ್ರೆ ಈ ನಿಗೂಢ ಅಸ್ಥಿ ಪಂಜರ ಇದೆಯಾ, ಮೂರನೇ ಪಾಯಿಂಟ್ ಅಲ್ಲಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಎರಡು ಪಾಯಿಂಟ್ಗಳು ನಿನ್ನೆ ಒಂದನೇ ಪಾಯಿಂಟ್ ಆತ ಮಾರ್ಕ್ ಮಾಡಿರುವಂತಹ ಫಸ್ಟ್ ಪಾಯಿಂಟ್ ಅಲ್ಲಿ ಉತ್ಖನನ ಆರಂಭ ಆಯಿತು. ಬೆಳಗ್ಗಿನಿಂದ ಸಂಜೆಯವರೆಗೂ ಕೂಡ ನಡೀತು. ಆದ್ರೆ ಮಳೆ ಇದ್ರೂ ಕೂಡ ಉತ್ಖನನ ನಡೀತು. ಆದ್ರೆ ಯಾವುದೇ ರೀತಿಯ ಅಸ್ಥಿ ಪಂಜರ ಅಲ್ಲಿ ಸಿಕ್ಕಿಲ್ಲ. ಇವತ್ತು ಎರಡನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಮೂರನೇ ಪಾಯಿಂಟ್ ನತ್ತ SIT ಹಾಗೂ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ನತ್ತ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಮೂರನೇ ಪಾಯಿಂಟ್ ಏನಿದೆ, ಆತ ತೋರಿಸಿರುವಂತಹ ಮೂರನೇ ಮಾರ್ಕಿಂಗ್ ಅಲ್ಲಿ ಉತ್ಖನನ ಈಗ ಮಾಡಲಾಗುತ್ತೆ. ಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ. ಇನ್ನು ಸ್ಥಳದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕಂದಾಯ ಇಲಾಖೆ, SIT ಅಧಿಕಾರಿಗಳು, ಎಸಿ ಸ್ಟೆಲಾ ವರ್ಗೀಸ್ ಎಲ್ಲರ ನೇತೃತ್ವದಲ್ಲಿ ಈ ಸಮಾಧಿ ಉತ್ಖನನ ನಡೀತಾ ಇದೆ. ಧರ್ಮಸ್ಥಳದಿಂದ Republic Kannada ನಿಮಗಾಗಿ.